ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. So ನಾವಿವತ್ತು ಡಾಕ್ಟರ್ rahul ಅವರ ಹಳ್ಳಿಗೆ ಬಂದಿದ್ದೀವಿ. ಅವರು ಹುಟ್ಟಿ ಬೆಳೆದಂತಹ ಅವರ ಅಜ್ಜಿ ಮನೆಗೆ ಬಂದಿದ್ದೀವಿ. ಈಗಾಗಲೇ ನೀವು ಅವರ ವಿಡಿಯೋಸ್ಗಳನ್ನ ನೋಡಿದ್ದೀರಾ. 6 ವರ್ಲ್ಡ್ ರೆಕಾರ್ಡ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ, ಸಾಕಷ್ಟು ಒಂದು ಸನ್ಮಾನಗಳನ್ನ ಪಡೆದಿದ್ದಾರೆ ಅಂತ ಈಗಾಗಲೇ ನೀವು ನೋಡಿದ್ದೀರಾ. ಸೊ ಬನ್ನಿ, ಡಾಕ್ಟರ್ rahul ಅವರು ಕೂಡ ಅವರ ಅಜ್ಜಿ ಜೊತೆ ನಿಂತಿದ್ದಾರೆ. ಅವರ ಅಜ್ಜಿ ಮನೆ ಹೇಗಿದೆ ಮತ್ತೆ ಅವರ ಹಳ್ಳಿ ಹೇಗಿದೆ ಅನ್ನುವಂತ ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಇವತ್ತು ನಿಮ್ಮ ಹಳ್ಳಿ ಕರ್ಕೊಂಡ್ ಬಂದಿದ್ದೀರಾ. ಸೊ ನಿಮ್ಮ ಅಜ್ಜಿ ಮನೆಗೆ, ನಿಮ್ಮ ಅಜ್ಜಿ ಬೇರೆ ಇಲ್ಲ ನಿಂತಿದ್ದಾರೆ.
ಹೌದು,
ಸೊ ಪರಿಚಯ ಮಾಡ್ಕೊಡಿ ನಿಮ್ಮ ಹಳ್ಳಿ.
ಇವರು ನಮ್ಮ ಅಜ್ಜಿ ಮೇಡಮ್, ಲಕ್ಷ್ಮೀಬಾಯಿ ಅಂತ.
ಹ್ಮ್
ನಮ್ಮ ಫ್ಯಾಮಿಲಿಗೆ ಇವರೇ ಲಕ್ಷ್ಮಿ ಅಂತ ಕರಿತೀವಿ.
ಲಕ್ಷ್ಮಿ. ಹಾ
ಸೊ ಇದು ನಮ್ಮ ಅಜ್ಜಿಯ ಮನೆ. ಅಂದ್ರೆ ಸುಮಾರು ಒಂದು 70 ವರ್ಷಕ್ಕಿಂತ ಹಳೆ ಮನೆ ಇದು.
ಹ್ಮ್
ಈ ಮನೆಯ ವಿಶೇಷತೆ ಏನು ಅಂದ್ರೆ ಹಲವಾರು ಜನ ಮೊಮ್ಮಕ್ಕಳನ್ನ ನೋಡಿದೆ, ಹಲವಾರು ಜನರೇಷನ್ಗಳನ್ನ ನೋಡಿದೆ.
ಹಾ ಹಾ
ಸೊ ಇವರು ಎಲ್ಲ ಮಕ್ಕಳು ಎಜುಕೇಟೆಡ್ ಆಗಿ ಎಲ್ಲ ಬೇರೆ ಬೇರೆ ಕಡೆಯಲ್ಲಿ ಗೌರ್ಮೆಂಟ್ ಅಪಾಯಿಂಟಲ್ಲಿ ಇದ್ರು ಕೂಡ ನಾನು ಇದೇ ಮನೇಲಿ ಇರಬೇಕು, ನನ್ನ ಗಂಡ ಕಟ್ಟಿದ ಮನೆಯಲ್ಲೇ ಇರಬೇಕು ಅಂತ ಹೇಳಿ, ನಾನು ಇದೇ ಒಂದು ಹಳ್ಳಿಯ ಕುಟುಂಬದಲ್ಲಿ ಇರಬೇಕು ಅಂತ ಹೇಳಿ ಇಲ್ಲಿ ಇದ್ದಾರೆ.
ಹ್ಮ್ ಹಾ ಹ್ಮ್
ನಮ್ಮ ಅಜ್ಜ ಆಕ್ಚುಲಿ ಅವಾಗಿನ ಕಾಲದಲ್ಲಿ VSL manager ಆಗಿದ್ರು.
ಹಾ ಹಾ
ನಮ್ಮ ಅಜ್ಜಿ ಆವಾಗ ಒಂದು ದೊಡ್ಡ ರೆಪ್ಯೂಟೆಡ್ ಫ್ಯಾಮಿಲಿ ಇದ್ರು ಕೂಡ ತಮ್ಮ ಎಲ್ಲ ಮಕ್ಕಳು ಕೂಡ ಗೌರ್ಮೆಂಟ್ ಜಾಬಲ್ಲಿ ಇದ್ರು, ಎಲ್ಲ ಹೈಯರ್ ಎಜುಕೇಶನ್ ಮಾಡಿದ್ರು.
ಹ್ಮ್
ಮೊಮ್ಮಕ್ಕಳು ಡಾಕ್ಟರು, ನಮ್ಮ ಅಕ್ಕ ಕಸಿನ್ ಪ್ರೀತು ಅಂತ ಅವರು ಡಾಕ್ಟ್ರು, ನಮ್ಮ ಭಾವ ಮಧುಸೂದನ್ ಅಂತ ಅವರು ಡಾಕ್ಟ್ರು, ಇನ್ನೊಬ್ರ ಅಕ್ಕ KPC ಇದ್ದಾರೆ, ಅವ್ರ ದೊಡ್ಡ ಮಗಳು ಶಾಂತ ಅಂತ ಅವರು ಕೂಡ KMF ಅಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಎಲ್ಲರೂ ಬಿಸ್ನೆಸ್, ಅವ್ರ ಮನೆಯವರು ಧನರಾಜ್ ಅಂತ ಅವ್ರ ಬಿಸ್ನೆಸ್ ಫೀಲ್ಡ್ ಅಲ್ಲಿ ಇದ್ದಾರೆ. ನಮ್ಮ ದೊಡ್ಡಮ್ಮ ಕೂಡ KMF ಅಲ್ಲಿ ಇದ್ದಾರೆ. ಎಲ್ಲರೂ ಇಷ್ಟೊಂದು ಜನ ಎಂಪ್ಲಾಯೀಸ್ ಇದ್ರು ಕೂಡ ಇವರು ನನ್ನ ಸಿಟಿ ಲೈಫ್ ಬೇಡ, ನಂಗೆ ಹಳ್ಳಿ ಲೈಫೇ ಬೇಕು, ನನ್ನ ಗಂಡ ಕಟ್ಟಿರೋ ಮನೆನೇ ಬೇಕು ಅಂತ ಒಂದು ಹಳ್ಳಿ ಮನೇಲಿ ಇದ್ದಾರೆ.
ಹ್ಮ್ ಹ್ಮ್
ನಾವು ಕೂಡ ಈ ಮನೆಗೆ ಬಂದಾಗಲೇ ನಮಗೆ ಒಂದು ಹಳ್ಳಿ ಫೀಲ್ ಸಿಗೋದು, ಆ ಒಂದು ಜೀವನದ ಒಂದು ಡಿಫ್ರೆಂಟ್ ಫೀಲ್ ನಮಗೆ ಸಿಗುತ್ತೆ.
ಹ್ಮ್
ಸೊ ಅವಾಗ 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 ಬರ್ತಿರ್ತೀವಿ ಹಳ್ಳಿಗೆ.
ಹಾ ಹ್ಮ್ ಹ್ಮ್
ಸೊ ಈ ಹಳ್ಳಿ ಮನೆಗಳು ಸಣ್ಣದಾಗಿದ್ರು ಮೇಡಮ್, ಈ ಮನೆ ಒಳಗಡೆ ಪ್ರೀತಿ ತುಂಬಾ ದೊಡ್ಡದಿರುತ್ತೆ.
ಹ್ಮ್ ಹ್ಮ್ ಹೌದು.
ಇವಾಗ ದೊಡ್ಡ ದೊಡ್ಡ ಮನೆಗಳನ್ನ ಕಟ್ತಾರೆ, ಆ ಮನೆಗಳ ಮೇಲೆ ಬರೀ ಪಾರಿವಾಳಗಳು ಕೂತಿರ್ತಾ ಬಿಟ್ರೆ ಮನೆ ಒಳಗಡೆ ಯಾರು ಇರಲ್ಲ, ಎಲ್ಲ ಅಲ್ಲೆಲ್ಲ ಹೋದ್ರು ಇಲ್ಲೆಲ್ಲ ಹೋದ್ರು ದುಡಿಯಕ್ ಹೋದ್ರು ಅಂತಿರುತ್ತೆ.
ಹ್ಮ್ ಹೌದು. ಹಾ
ಹಳ್ಳಿ ಮನೆಗೆ ಬಂದಾಗ ಮಾತ್ರ ಹಳ್ಳಿಯ ಪ್ರೀತಿ ಸಿಗೋದು.
ಹೌದು.
ಮತ್ತೆ ಇನ್ನೊಂದು ಹಳ್ಳಿ ಮನೆಗಳಲ್ಲಿ ಒಳಗ್ ಬನ್ನಿ ಮೇಡಮ್, ನಾವು ಬಾಗ್ಲು ಸ್ವಲ್ಪ ಸಣ್ಣದಾಗಿ ಇಟ್ಟಿರ್ತೀವಿ.
ಹಾ ಹ್ಮ್
ಯಾಕಂದ್ರೆ ಯಾರು ಬಗ್ಗಿ ಮನೆ ಒಳಗಡೆ ಬರ್ತಾರೋ ಅವರು ನಮ್ಮವರು, ನಮ್ಮ ಮನೆಗೆ ಯಾರೋ ಬಂದ್ರು ಅಂತ ಅರ್ಥ.
ಹ್ಮ್ ಹ್ಮ್
ಅಂದ್ರೆ ಯಾರು ಮನೆ ಒಳಗಡೆ ಬಗ್ಗಿ ಒಂದು
ಅಂದ್ರೆ ಹಿಂದಿನ ಜನ ತಗ್ಗಿ ಬಗ್ಗಿ ನಡಿಲಿ ಅಂತ ಬಾಗಿಲು ಸಣ್ಣದಿರೋದು.
ಹೌದು. ಹ್ಮ್
ಸೊ ಅವ್ರು ತಗ್ಗಿ ಬಗ್ಗಿ ಮನೆ ಒಳಗಡೆ ಬಂದ್ರು ಅಂದ್ರೆ ಯಾರೋ ನಮ್ಮವ್ರು ಬಂದ್ರು ಅಪ್ಪ ಅಂತ ಅರ್ಥ.
ಬಂದ್ರು ಅಂತ ಅರ್ಥ.
ಇವಾಗ ದೊಡ್ಡ ದೊಡ್ಡ ಮನೆಗಳಿರುತ್ತೆ, ಆದ್ರೆ ಯಾರಿಗೂ ಆ ಒಂದು ಒಳ್ಳೆಯ ವ್ಯಕ್ತಿತ್ವನೂ ಇರಲ್ಲ, ತಗ್ಗಿ ಬಗ್ಗಿ ನಡಿಬೇಕು ಅನ್ನುವಂತ ಒಂದು ಮನಸ್ಥಿತಿನೂ ಇರಲ್ಲ.
ಹಾ ಹೌದು. ಏನು ಅಂತಂದ್ರೆ ನಮ್ದು ಕೂಡ ಶಿವಮೊಗ್ಗ, ನೇಟಿವ್ ಬಂದು ಶಿವಮೊಗ್ಗ. ಸೊ ನಾನು ಕೂಡ ಮಲೆನಾಡ್ನೋಳೆ. ಸೊ ಹಾಗಾಗಿ ಇಲ್ಲಿಗೆ ಬಂದಾಗ ನಮ್ಗೂ ಒಂಥರ ನಮ್ ಜಾಗಕ್ಕೆ ಬಂದಿದೀವಿ ಅನ್ನೋ ಒಂಥರ ಒಂದು ಫೀಲು. ಸೊ ನಮ್ಮ ಮನೆಗೆ ಬಂದಿದೀವಿ ಅನ್ನೋ ಅಂತ ಒಂದು ಫೀಲ್ ಆಗುತ್ತೆ. ಸೊ ಇಲ್ಲಿನ ಮನೆಗಳಿಗೆ ಬಂದಾಗ, ನಮ್ಮ ಮಲೆನಾಡಿಗೆ ಬಂದಾಗ. ಸೊ ಬನ್ನಿ ಸರ್, ಮನೆ ನೋಡೋಣ ಬನ್ನಿ.
ಬನ್ನಿ ಮೇಡಮ್, ಬನ್ನಿ.
ಸೊ ನಮ್ಮ ಮಲೆನಾಡಿನ ಮನೆ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಏನಂತಂದ್ರೆ ನಮ್ಮ ಮಲೆನಾಡಿನ ಮನೆಗಳಲ್ಲಿ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಸಾಮಾನ್ಯವಾಗಿ ಮೇಲೆಗಡೆ ಹೆಂಚಿದ್ದೇ ಇರುತ್ತೆ, ಯಾಕೆ ಅಂತಂದ್ರೆ ಈ ಕಡೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಸೊ ಮೇಲೆ ಮೋಲ್ಡ್ ಹಾಕ್ಬಿಟ್ರೆ ಬೇಗ ಇದಾಗ್ಬಿಡುತ್ತೆ.
ಇವಾಗೆಲ್ಲ RCCಗಳೇ ಲೀಕ್ ಆಗ್ತಾವ ಮೇಡಮ್. ಬಟ್ ಯಾವುದೋ ಕಾಲದಲ್ಲಿ ಹಾಕಿರುವಂತಹ ಹಂಚುಗಳು, ಯಾವ್ದೋ ಒಂದು ಹಂಚು ಹೊಡಿದ್ರೆ ಹಂಚು ತೆಗೆದು ಬೇರೆ ಹಾಕ್ಬಿಟ್ರೆ ಸಾಕು, ಎಲ್ಲ ಹಂಚುಗಳು ಕೂಡ ಎಷ್ಟೋ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ.
ಹಾ ಹಾ ಹ್ಮ್ ಹ್ಮ್ ಹೌದು. ಸೊ ಹಾಗಾಗಿ ಪ್ರತಿಯೊಂದು ಮನೆಗಳು ಕೂಡ ಮೇಲೆಗಡೆ ಹೆಂಚನ್ನ ಈ ಶೇಪಲ್ಲಿ ಹಾಕಿರ್ತಾರೆ. ಮತ್ತೆ ಇದು ಅಟ್ಟ ಅಟ್ಟ ಮಲೆನಾಡಿನ ಮನೆಗಳಲ್ಲಿ.
ಅಟ್ಟ ಅಟ್ಟ ಯಾಕೆ ಅಂದ್ರೆ ಮೊದ್ಲೆಲ್ಲ ಅವ್ರು ಬೆಳೆದಿರುವಂತಹ ದವಸ ಧಾನ್ಯಗಳನ್ನ ಇವಾಗ ನಾವು ಸ್ಟೋರ್ ರೂಮ್ ಏನ್ ಮಾಡ್ತೀವಿ ಎಕ್ಸ್ಟ್ರಾ, ಅದನ್ನ ಹಿಂದಿನ ಕಾಲದಲ್ಲಿ ಅಟ್ಟ ಮಾಡಿ ಅದ್ರ ಮೇಲೆ ದಿನ ಬಳಕೆಗೆ ಬೇಡದಿರೋ ವಸ್ತುಗಳನ್ನೆಲ್ಲ ಮೇಲಿಡೋದು.
ಹ್ಮ್ ಹಾ
ಇವಾಗ ನೋಡಿ ಪೈಪ್ ಲೈನ್ಗಳು ಅವನ್ನೆಲ್ಲ ಮೇಲೆ ಇಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಸೊ ಟಿಪಿಕಲ್ ಒಂದು ಹಳ್ಳಿ ಮನೆ. ಅವ್ರು ಬೆಳೆದಿರೋಂತಹ ಭತ್ತ, ರಾಗಿ, ಸೊ ಇದನ್ನೇ ತಿನ್ನೋದು.
ಹ್ಮ್ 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 ಹ್ಮ್
ಇದನ್ನೇ ನಾವು ಬೇರೆ ಎಲ್ಲೂ ಮಾರಾಟಕ್ಕಿರಲ್ಲ, ಇದನ್ನೇ ಯೂಸ್ ಮಾಡ್ತಾರೆ ವರ್ಷಾನ್ಗಟ್ಲೆ.
ಹ್ಮ್
ಅಕ್ಕಿ ಹಳೇದಾದಷ್ಟು ಕೂಡ ಅದಕ್ಕೆ ಬೆಲೆ ಜಾಸ್ತಿ.
ಬೆಲೆ ಜಾಸ್ತಿ ಆಗುತ್ತೆ.
ಹೌದು,
ಹೌದು. ಹ್ಮ್. ಸೊ ಮಲೆನಾಡಿಗೆ ಬರೋದೇ ಒಂಥರ ಖುಷಿ, ಅದ್ರಲ್ಲೂ ಮಲೆನಾಡಿನ ಮನೆಗಳಿದೆಯಲ್ಲ, ಸೊ ಅದನ್ನ ನೋಡೋದೇ ಒಂಥರ ಖುಷಿ ಅಂತಾನೆ ಹೇಳ್ಬೋದು.
ಹೌದು.
ಸೊ ಅಜ್ಜಿ ಒಬ್ರೇ ಇರ್ತಾರೆ ಇಲ್ಲಿ. ಅವರೆಲ್ಲ ಸಿಟಿಲಿ ಇದ್ರು ಕೂಡ ಅಜ್ಜಿ ಯಾರ ಜೊತೆ ಇರೋದಿಲ್ಲ, ನಾನು ಹಳ್ಳಿನಲ್ಲೇ ಇರ್ಬೇಕು, ಸೊ ನಾನು ಹುಟ್ಟಿ ಬೆಳೆದಂತಹ ನನ್ನ ಗಂಡ ಇದ್ದಂತ ಮನೆಯಲ್ಲೇ ಇರ್ಬೇಕು ಅಂತ. ಸೊ ಅವ್ರ ಹಳ್ಳಿನಲ್ಲೇ ಇದ್ದಾರೆ. ಹಳ್ಳಿ ಹೆಸರು ಹೇಳಿ ಸರ್ ಇದು ನೀವು.
ಇದು ಮಂಡ್ಯನ ಕೊಪ್ಪ ಅಂತ ಮೇಡಮ್.
ಹ್ಮ್
ಮಂಡೇನಕೊಪ್ಪ ಮತ್ತೂರು.
ಮತ್ತೂರು ಅಂದ್ರೆ ನಿಮಗೆ ಒಂದು ಸಂಸ್ಕೃತ ಗ್ರಾಮ ಅಂತ ಹೇಳ್ತಾರೆ ಮತ್ತೂರನ್ನ.
ಹ್ಮ್
ಸೊ ಇದ್ರ ಪಕ್ಕ ಇರೋದೇ ಮತ್ತೂರು, ಇದು ಮಂಡ್ಯನ ಕೊಪ್ಪ ಅಂತ.
ಹ್ಮ್
ಸೊ ನಮ್ಮ ಒಂದು ಆಲ್ಮೋಸ್ಟ್ 3-4 ಜನ್ರೇಷನ್ ಇಲ್ಲೇ ಕಳೆದಿದ್ದು. ನಮ್ಮ ಅಪ್ಪ ಅವರ ತಂದೆ ಅಂದ್ರೆ ನಮ್ಮ ಅಜ್ಜ ಒಂದು ದೈವ ನರ್ತಕರಾಗಿದ್ರು.
ಹ್ಮ್
ಅಂದ್ರೆ ಪಂಜುರ್ಲಿ ನೀವೇನು ಕಾಂತಾರ ನೋಡಿರ್ತೀರ, ಅದೇ ಥರ ಅವ್ರ ಮೈ ಮೇಲೂ ಕೂಡ
ಹೌದೌದೌದು.
ಅದು ಮೈ ಮೇಲೆ ಬರ್ತದೆ.
ಪಂಜುರ್ಲಿ ದೈವ ಬರೋದು.
ಹ್ಮ್ ಹ್ಮ್ ಹ್ಮ್
ದೈವ ಆರಾಧಕರಾಗಿದ್ರು. ಹೀಗೆ ಯಾವುದೋ ಊರಿಗೆ ಏನೋ ಒಂದು ಇದಕ್ಕೆ ಅಂತ ದೈವ ಆರಾಧನೆಗಂತ ಹೋದಾಗ ಅಲ್ಲೇ ಅವ್ರಿಗೆ ಆರೋಗ್ಯ ಹಾಳಾಗಿ ದೈವದ ಕೆಲಸ ಮಾಡುವಾಗಲೇ ಅವ್ರು ತೀರ್ಕೊಂಡಿದ್ದಿದ್ದು. ಸೊ ಆಗ ನಮ್ಮ ತಂದೆ ಇನ್ನೂ ಬಹಳ ಸಣ್ಣವರು.
ಹ್ಮ್
ಸೊ ಅವ್ರ ತಾಯಿನೂ ಕೂಡ ಕಳ್ಕೊಂತಾರೆ.
ಹ್ಮ್
ಸೊ ಅದಾದ್ಮೇಲೆ ಅವರೇ ಸ್ವಂತ ಬಲದಲ್ಲಿ ಅವ್ರು ದುಡ್ದು ಇದು ಮಾಡ್ಕೋತಾರೆ, ಜೀವನ ಕಟ್ಕೋತಾರೆ.
ಹ್ಮ್
ಸೊ ಇವರು ಅವಾಗಿನ ಈ ಮನೆ ಇವಾಗ ಹೆಂಗಿದೆ ಅಂದ್ರೆ 70 ವರ್ಷದಿಂದ ಇದು ದೊಡ್ಡ ಒಂದು ಬಂಗ್ಲೆ ಅವಾಗ.
ಹ್ಮ್
ಸೊ ಅವಾಗ ಈ ಊರಲ್ಲಿ ಇದು ದೊಡ್ಡ ಮನೆ. ನಮ್ಮ ಅಜ್ಜ ಏನಿದ್ರು VSL manager ಆಗಿದ್ದಂಥವ್ರು ಇವ್ರ ಮನೆಯವರು.
ಹ್ಮ್ ಹ್ಮ್
ಅವರು ಈ ಮನೆಗೆ, ಈ ಊರಿಗೆ first educated and first government employee ಆಗಿದ್ರು.
ಓಕೆ.
ಸೊ ತುಂಬಾ ರೆಪ್ಯೂಟೆಡ್ ಇರೋ ಫ್ಯಾಮಿಲಿ. ಒಂದ್ ಕಡೆ ಹೀಗೆ, ಇನ್ನೊಂದ್ ಕಡೆ ನಮ್ಮ ತಂದೆಗೆ ಒಂದ್ ಮಣ್ಣಿನ ಮನೆ. ಸೊ ಅವ್ರನ್ನ ಅವ್ರಿಗೆ ಕೊಟ್ಟು ಮದುವೆ ಮಾಡ್ಬೇಕಾದ್ರೆ ಬಹಳ ಯೋಚನೆ ಮಾಡಿ ಕೊಟ್ಟಿದ್ದು.
ಹಾ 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 ಹಾ
ಅವಾಗ ನಮ್ಮ ತಾಯಿ ಹೇಳಿದ್ರಂತೆ, ನಾನು ಹೋಗಿ ಆ ಮನೆನ ಚೆನ್ನಾಗಿ ಮಾಡ್ತೀನಿ, ನನಗೆ ಅವ್ರನ್ನ ಕೊಟ್ಟು ಮದುವೆ ಮಾಡಿ ಅಂತ ಹೇಳಿದಾಗ ನಮ್ಮ ಅಜ್ಜ ಅವರು ಅವ್ರನ್ನ ಕೊಟ್ಟು ಮದುವೆ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್. ಸೊ ಅದೇ ರೀತಿ ನಿಮ್ ತಾಯಿ ನಡ್ಕೊಂಡಿದ್ದಾರೆ. ಸೊ ಅದೇ ರೀತಿ ಇವತ್ತು.
ಸೊ ನಮ್ಮ ತಾಯಿ ಈ ಊರಿನ first educated and working women.
ಹಾ
ನಾನು ಈ ಊರಿನ ಫಸ್ಟ್ ಡಾಕ್ಟರ್, ನಮ್ಮ ತಂದೆ ಈ ಊರಿನ ಫಸ್ಟ್ ಲಾಯರ್, ನಮ್ಮ ತಾತ ಅಂದ್ರೆ ನಮ್ಮ ಅಜ್ಜ ಈ ಊರಿನ ಮೊದಲನೇ ಒಂದು graduate and government employee.
ಹ್ಮ್ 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 ಹ್ಮ್
So ಬಹಳಷ್ಟು ಹೊಸತನಗಳನ್ನ ಫಸ್ಟ್ ಕೊಟ್ಟಿರೋದು.
okay
ಅದೇ ಥರ ನಮ್ಮ ಮಾವ ಈ ಊರಿನ ಫಸ್ಟ್ ಇಂಜಿನಿಯರ್.
ಓಕೆ.
ಸೊ ನಮ್ಮ ಫ್ಯಾಮಿಲಿ ಅಂದ್ರೆ ನಾವಿಲ್ಲಿ ಪರ್ಮನೆಂಟ್ ಆಗಿ ಇಲ್ಲಿ ಇಲ್ಲದೆ ಇದ್ರು ಕೂಡ ನಾವು ಬಂದಾಗ ನಮ್ಮ ಮೇಲೆ ಒಂದು ಪ್ರೀತಿ, ಗೌರವ, ಯಾವ ಮನೆಗೆ ಹೋದ್ರು ಕೂಡ ನಮ್ಮ ಮನೆ ಅನ್ನೋ ಒಂದು ಫೀಲ್ ನಮಗೆ ಕೊಡುತ್ತೆ.
ಹಾ ಹಾ ಓಕೆ.
ಎಲ್ಲರೂ ಕೂಡ ನಮ್ಮವರೇ, ಎಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮಂದ್ರೆ.
ಹ್ಮ್ ಹಾ
ಒಂದು ಏನೇ ಕಷ್ಟ ಇದ್ರು ಸುಖ ಇದ್ರು ಇಡೀ ಊರು ಬರುತ್ತೆ. ಊರಿಗೆ ಏನೇ ಕಷ್ಟ ಇದ್ರು ಕೂಡ ನಾವು ಕೂಡ ಇಲ್ಲಿಗೆ ಬರ್ತೀವಿ.
ಓಕೆ.
ಹಾ,
ಸೊ ಒಂದು ರೆಪ್ಯೂಟೆಡ್ ಇರುವಂತಹ ಒಂದು ಫ್ಯಾಮಿಲಿ.
ಹೌದು ಹೌದು,
ಸೊ ಎಲ್ಲ ಒಂದು ಹೊಸತನವನ್ನ ಕೊಟ್ಟಿರುವಂತಹ ಒಂದು ಫ್ಯಾಮಿಲಿ ಒಂದು ಹಳ್ಳಿಗೆ.
ಫ್ಯಾಮಿಲಿ, ಹೌದು ಹೌದು ಹೌದು.
ಸೊ ತೋರಿಸಿ ಸರ್, ನಿಮ್ಮ ಒಂದು ಮನೆ ತೋರಿಸಿ ಸರ್, ನಮ್ಮ ಒಂದು ವೀಕ್ಷಕರಿಗೆ ನಮ್ಮ ಮಲೆನಾಡಿನ ಮನೆ ಪರಿಚಯ ಆಗ್ಲಿ.
ಮನೆ ಬಹಳ ಸಣ್ಣ ಮನೆ ಮೇಡಮ್. ಅದೇ ಇವೆಲ್ಲ ಅವ್ರು ಬೆಳೆದಿರುವಂತ
ಮಲೆನಾಡಿನ ಮನೆಗಳು ಸಣ್ಣದಾಗಿದ್ರು ಮಲೆನಾಡಿನವರ ಮನಸ್ಸು ದೊಡ್ಡದಾಗಿರುತ್ತೆ.
ದವಸ ಧಾನ್ಯಗಳನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೋತಾರೆ.
ಹಾ
ಸೊ ಕೆಳಗಡೆ ನೋಡಿದ್ರೆ ನಿಮ್ಗೆ ಟಿಪಿಕಲ್ ಗಾರೆ, ಒಂದ್ ಸಣ್ಣ ಸ್ಟೋರ್ ರೂಮ್ ತರ ಇಟ್ಕೊಂಡಿದ್ದಾರೆ.
ಹೌದು.
ಅವ್ರಿಗೆ ಬೇಕಾಗಿರುವಂತ ಎಲ್ಲ ಮಿಷಿನ್ಸು, ಕಳೆ ಹೊಡಿಯೋ ಮಿಷಿನ್ಸು, ಅವ್ರಿಗೆ ಬೇಕಾಗಿರೋ ಫ್ಯೂಯಲ್ಸು, ಕಳೆನಾಶಕ ಪ್ರತಿಯೊಂದು ಕೂಡ ಮನೆಯಲ್ಲಿ ಇರುತ್ತೆ.
ಹಾ ಹ್ಮ್
ಸೊ ಅವ್ರಿಗೆ ಯಾವಾಗ ಯಾವಾಗ ಬೇಕೋ ಅದು ತಕ್ಕಂತೆ ತೋಟಕ್ಕೆ, ಗದ್ದೆಗೆ ಎಲ್ಲ ಅವ್ರು ಯೂಸ್ ಮಾಡ್ಕೊಂತಾರೆ.
ಹ್ಮ್ ಹ್ಮ್ ಹಾ ಹೌದು, ಇದನ್ನ ಕೇಳ್ಬೇಕು ಅನ್ಕೊಂಡೆ.
ಹಸೆ,
ನಮ್ಮ ಮಲೆನಾಡಿನಲ್ಲಿ ಇದು ಸಿಕ್ಕಾಪಟ್ಟೆ ಫೇಮಸ್, ಮದ್ವೆಗಳಲ್ಲೆಲ್ಲ ಹಸೆ ಬರೀತಾರಲ್ಲ.
ಹೌದು ಹೌದು ಹೌದು. ಹಸೆ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತ ಒಂದು ಅದ್ರೊಳಗಡೆ ಮೀನಿಂಗ್ ಇರುವಂತ ಡ್ರಾಯಿಂಗು, ಪಿಕ್ಚರ್ಸ್ ನ ಬರೀತಾರೆ.
ಹಾ ಹೌದು. ಹ್ಮ್
ನಮ್ಮ ಮಗನೇ ಮಾಡ್ಯಾರ.
ಸೊ ಇದು ನಮ್ಮ ಮಾವನೇ ಬರ್ದಿರೋದು, ಇಂಜಿನಿಯರ್ ಅವರು.
ಹಸೆ. ಹಾ
ಅವರು ಹಬ್ಬಕ್ಕೆ ಬಂದಾಗ ಮಾಡಿರೋದು.
ಹ್ಮ್
ಒಂದು ಹಳ್ಳಿ ಫೀಲ್ ಬರ್ಲಿ ಅಂತ ಹೇಳಿ ಕಂಪ್ಲೀಟ್ ಆಗಿ ಅದನ್ನೆಲ್ಲ ಬರ್ದು ಹೋಗಿದ್ದಾರೆ ಲಾಸ್ಟ್ ಟೈಮ್ ಬಂದಾಗ.
ಹ್ಮ್ ಇದು ಹಸೆ ಅಂತಂದ್ರೆ ಏನು ಅಂತಂದ್ರೆ, ಸಾಮಾನ್ಯವಾಗಿ ನಮ್ ಕಡೆ ಮಲೆನಾಡು ಕಡೆ ಮದ್ವೆಗಳಲ್ಲೆಲ್ಲ ಅದು ಹಸೆ ಹಾಕಿನೇ ಕೂರ್ಸೋದು, ಗಂಡು ಹೆಣ್ಣು ಹಸೆ ಮಣೆ ಅಂತ, ಹಸೆ ಮಣೆ ಅಂತ ಹೇಳ್ತಾರಲ್ಲ.
ಹೌದು, ಹಸೆ ಮಣೆ ಅಂತ ಹೇಳ್ತಾರಲ್ಲ, ಹೌದು ಹೌದು.
ಅಕ್ಕಿಯಿಂದ.
ಹಾ, ಹಸೆ ಮಣೆ ಮತ್ತೆ ಅದಿಂದೇನು ಡ್ರಾಯಿಂಗ್ ಬರ್ದಿರ್ತಾರೆ ತಾನೇ ಗೋಡೆ ಮೇಲೆ.
ಅಕ್ಕಿಯಿಂದ ಬರೀತಾರೆ, ಹೌದು, ಬರ್ದಿರ್ತಾರೆ, ಹೌದು ಹೌದು ಹೌದು,
ಸೊ ಅದನ್ನ ಪ್ರತಿ ಮದ್ವೆಗಳಲ್ಲೂ ಕೂಡ ಒಂದು ಗೋಡೆಗೆ ಬರೀತಾರೆ.
ಬರೀತಾರೆ.
ಹೌದು.
ಇಲ್ಲಿ ನೋಡ್ಬೋದು, ಇವ್ರು ನಮ್ಮ ಅಮ್ಮ, ನಮ್ಮ ಅಪ್ಪ ಅವಾಗ ಮದ್ವೆ ಆಗಿರೋ ಟೈಮಲ್ಲಿ.
ಹಾ
ಇವರು ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ. ಇವರು VSL ಇದರಲ್ಲಿ KMF ಅಲ್ಲಿ ವರ್ಕ್ ಮಾಡ್ತಿದ್ರು, ತೀರ್ಕೊಂಡ್ರು.
ಸ್ವಲ್ಪ ಝೂಮ್.
ಇವರು ನಮ್ಮ ಅಜ್ಜ, ಇವ್ರ ಮನೆಯವರು VSL manager ಆಗಿದ್ರು. ಶಿಕಾರಿಪುರದ ಫಸ್ಟ್ BJP MLA candidate.
ಹಾ ಹಾ ಹಾ
ನೋಡಿದ್ರೆ ನಿಮಗೆ ಒಳ್ಳೆ ಸಾಧು ಸಂತರ ತರ ಕಾಣ್ತಾರೆ ಇದರಲ್ಲಿ.
ಹೌದೌದು.
ಅಷ್ಟೇ ರೆಪ್ಯೂಟೆಡ್, ಅಷ್ಟೇ ಎಜುಕೇಟೆಡ್, ಅಷ್ಟೇ ಜೆಂಟ್ಲ್ಮೆನ್ ಅವರು.
ಓ ಹಮ್ಮದ ನಾನಿಲ್ಲ.
ಇದು ನಮ್ಮ ಅಜ್ಜಿ.
ಹ್ಮ್ ಹ್ಮ್
ಸೊ ಹಳೆ ಫೋಟೋಗಳು ಇವೆಲ್ಲ. ಶಿಕಾರಿಪುರದಲ್ಲಿ ಫಸ್ಟ್ ಬಿಜೆಪಿಯ ಫಸ್ಟ್ MLA candidate, even ಯಡಿಯೂರಪ್ಪನವ್ರಿಗಿಂತ ಮುಂಚೆ.
ಅವ್ರು ಬಿಟ್ಟ ಮೇಲೆ ಯಡಿಯೂರಪ್ಪ.
ಸೊ ಅಜ್ಜಿ ನೋಡಿ ಎಷ್ಟು ಖುಷಿಯಾಗಿದ್ದಾರೆ, ಅವ್ರ ಫ್ಯಾಮಿಲಿನ ಪರಿಚಯ ಮಾಡ್ಕೊಡ್ತಾ ಇದ್ರೆ ಅಂಡ್ ಅವ್ರ ಫೋಟೋಸ್ನ ತೋರಿಸ್ತಾ ಇದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ದಾರೆ. ಹೆಂಗ ಅನಿಸ್ತದೆ ಅಜ್ಜಿ ನಿಮ್ಗೆ?
ಖುಷಿ ಆಗತ್ತೆ.
ಇವಾಗ ಎಲ್ಲಾರು ನೋಡ್ತಾ ಇದಾರಲ್ಲ ಇಡೀ ಕರ್ನಾಟಕ, ಹೆಂಗ ಅನಿಸ್ತದೆ ನಿಮ್ ಫೋಟೋಸ್ನ ನಿಮ್ಮನ್ನ?
ಹೌದು. ಓ, ಎಲ್ಲ ಖುಷಿನೇ.
ಹಾ
ನಾವೆಲ್ಲ ಭಾಳ ಕಷ್ಟಪಟ್ರು ನಮಗೆ ಕಷ್ಟ ಅನ್ನೋದೇ ಗೊತ್ತಿಲ್ಲ, ಆ ಥರ ಬೆಳ್ಕೊಂಬಂದಿರೋದು ನಾವು.
ಹಾ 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 ಸೊ ಇವಾಗ ನಿಮ್ಮನ್ನೆಲ್ಲ ವೀಕ್ಷಕರು ನೋಡ್ತಾ ಇದಾರೆ ಅಂದ್ರೆ ಕಾರಣ rahul ಅವರು.
ಸುಖ ಇದ್ದಾಗ ಮೊಮ್ಮಗ, ನಮ್ಮ ಮೊಮ್ಮಗ ಅಂದ್ರೆ ನಾವು 3 ತಿಂಗಳ ಮಗುವಿಂದ ಸಾಕಿದ್ದು.
ಹ್ಮ್ ಹಾ
ನಾನು ಸಣ್ಣ ವಯಸ್ಸಲ್ಲಿದ್ದಾಗ ಇವ್ರ ಮನೆಯಲ್ಲೇ ನಮ್ಮ ಅಪ್ಪ ಅಮ್ಮ ಅವರು ರೈಸ್
ಹಾ
ಅವಳು ಟೈಲರಿಂಗ್ ಕ್ಲಾಸಿಗೆ ಹೋಗ್ತಿದ್ಲು.
ಆಗೋ ಟೈಮಲ್ಲಿ ಇವ್ರ ಮನೇಲಿ ಬೆಳೆದಿದ್ದು.
ಹ್ಮ್
ಅಷ್ಟರಲ್ಲಿ ಮತ್ತೆ ಇವನಿಗೆ ಒಂಚೂರು ದೊಡ್ಡವನಾದ್ಮೇಲೆ ಸಣ್ಣವನಿಗೆ ಪ್ರೆಗ್ನೆಂಟ್ ಆದ್ಲು.
ಹ್ಮ್
ಅವಾಗ ಕೆಲಸ ಸಿಕ್ಬಿಡ್ತು ಅವಳಿಗೆ.
ಹ್ಮ್ ಹ್ಮ್
ಅವನ್ ಹುಟ್ಟಬೇಕಾದ್ರೆ 1.5 ವರ್ಷದ ಮಗುನು ನಮ್ಮ ಹತ್ರನೇ ತಂದ್ಬಿಟ್ಟು ಹೋದ್ರು.
ಹ್ಮ್ ಹ್ಮ್
ಇವನಿಗೆ ಸಣ್ಣವನಿದ್ದಾಗ ಇಲ್ಲೇ ಇದ್ರು ಊರಲ್ಲಿ.
ಹ್ಮ್
ನಾವ್ ತಗೊಂಡೋಗಿ ರಾತ್ರಿ ಇನ್ನೇನತ್ಲ ಬಿಟ್ಟು ಬರೋಣ ಅಂತ ಬಿಟ್ಟು ಬಂದ್ರೆ ಅರ್ಧ ರಾತ್ರಿಗೆ ಎದ್ದಳೋನಂತೆ. ನಮ್ಮ ಅಳಿಯ ರಾತ್ರಿ ರಾತ್ರಿನೇ ತಂದು ಬಿಸಾಕ್ ಹೋಗ್ಬಿಡೋರು.
ಅವ್ನು ಭಾರಿ ಹೇಳ್ತಿದ್ದಾನೆ, ಇಟ್ಕೊಳ್ರಿ ನೀವೇ ಅಂತ.
ಹ್ಮ್.
ಹಂಗೆ ಸಾಕಿದ್ದು ನನ್ನ ಮೊಮ್ಮಗನಿಗೆ.
ಹೌದಾ? ಅದಕ್ಕೆ ಅಷ್ಟು ಪ್ರೀತಿ ಅವ್ರಿಗೆ ನಿಮ್ಮ ಮೇಲೆ.
ನನ್ನ ಮನೆಯವ್ರು ಸತ್ತಾಗ ಒಂದು ವರ್ಷಕ್ಕೆ ಇನ್ನು 15 ದಿವಸ ಕಡಿಮೆ ಇತ್ತು.
ಹಾ. ಹ್ಮ್
ನಾವು ಅವ್ನ ಎತ್ತಾಗ ಹತ್ರ ಎಷ್ಟು ಓಡಾಡಿದ್ರು ಸುಮ್ಮನೆ ಇರ್ತಿರ್ಲಿಲ್ಲ.
ಹ್ಮ್
ನಮ್ಮ ಮನೆಯವ್ರು ಎತ್ಕೊಂಡು ಕೂತ್ಕೊಂಡ್ಬಿಟ್ರೆ ಸುಮ್ಮನಾಗ್ಬಿಡೋನು.
ಹ್ಮ್ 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 ಹ್ಮ್.
ಅಷ್ಟು ಆಸೆ ನಮ್ಮ ಮನೆಯವರಿಗೆ ನನ್ನ ಮೊಮ್ಮಗ ಅಂದ್ರೆ.
ಸಾಕಷ್ಟು ಸಾಧನೆಗಳೆಲ್ಲ ಮಾಡಿದಾರಲ್ಲ.
ಅಯ್ಯೋ, ನನ್ನ ಮೊಮ್ಮಗ ಅಷ್ಟು ಮಾಡ್ತಿರೋದಕ್ಕೆ ನಮಗೆ ಖುಷಿ.
ಸೊ ಹಾ ಹಾ.
ಅದು ಏನೋ ನನ್ನ ಮಗ ಇಷ್ಟು ಹೆಸರು ತಂದು ಇದೇ ಥರ ಬೆಳೆದು ಇನ್ನೂ ಸ್ವಲ್ಪ ಚೆನ್ನಾಗಿ ದೊಡ್ಡವನಾಗಲಿ, ಅವನ ಹೆಂಡ್ತಿ ಅವನ್ನೆಲ್ಲ ಚೆನ್ನಾಗಿರ್ಲಿ ಅಂತಾನೆ ಆಸೆ ನಮಗೆ.
ಸಾಕಷ್ಟು ಹೆಸರು ತಂದು ಕೊಟ್ಟಿದ್ದಾರೆ. ಹ್ಮ್ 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 ಹ್ಮ್. ಓಕೆ. ಸೊ ಬನ್ನಿ ಒಳಗಡೆ ನೋಡೋಣ.
ಬನ್ನಿ ಮೇಡಮ್, ಬನ್ನಿ.
ಅದೇ ಪಾಪ ಕೈ ಪಾಣಿ ಪಾಣಿ ಉತ್ತರ ಸರಿ.
ಹ್ಮ್ ಇದು ಕೆಳಗಡೆ ನೆಲ ಹಸಿ ನೆಲ ಅಲ್ಲ,
ಇದು
ಹಾ ಹಾ, ನೀರು ಜಿಂತಿದ್ದ ಆಗ್ತಾ ಇರುತ್ತೆ.
ಒಂದ್ಸಲಿ ನೀರು ಬಿಡುತ್ತೆ.
ಹ್ಮ್
ಅವಾಗಿನ ಕಾಲದಲ್ಲಿ ಬೆಡ್ರೂಮ್ ಇದು. ಇವಾಗ ಒಂದು ಸಣ್ಣ ದೇವ್ರ ಮನೆ ತರ ಮಾಡ್ಕೊಂಡಿದ್ದಾರೆ.
ಹ್ಮ್
ಒಂದು ಸಣ್ಣ ದೇವ್ರ ಮನೆ ಇದೆ.
ಹ್ಮ್
ನಾವೆಲ್ಲ ದೊಡ್ಡ ದೊಡ್ಡ ದೇವ್ರ ಮನೆ ಮಾಡ್ತೀವಿ, ಭಕ್ತಿ ಇರಲ್ಲ.
ಹ್ಮ್
ಒಂದೇ ಒಂದು ಫೋಟೋ ಇದ್ರೂ ಕೂಡ ದೇವ್ರ ಮೇಲೆ ಭಕ್ತಿ ಇರಬೇಕು.
ನಮ್ದು ನಾಯಕನಟ್ಟಿ ತಿಪ್ಪೇಸ್ವಾಮಿ ನಮ್ದು.
ಹ್ಮ್ ಹ್ಮ್. ಮಲೆನಾಡಿನ ಅಡಿಗೆ ಮನೆ ಹೇಳಿ ಸರ್.
ಸೊ ಒಂದು ಇವಾಗೆಲ್ಲ ಇಟಾಲಿಯನ್ ಕಿಚನ್ ಇರುತ್ತೆ.
ಹಾ ಹಾ, ಹೌದೌದು.
ಬಟ್ ಊಟದಲ್ಲಿ ಟೇಸ್ಟ್ ಬರಬೇಕು ಅಂದ್ರೆ ನಾವು ಆರ್ಟಿಫಿಷಿಯಲ್ ಸ್ವೀಟ್ನರು, ಆರ್ಟಿಫಿಷಿಯಲ್ ವಸ್ತುಗಳನ್ನು ಹಾಕಿ ಸ್ವೀಟ್ ಆಗಿ ಇಲ್ಲ ಅಂದ್ರೆ ಟೇಸ್ಟ್ ಬರೋ ಥರ ಅಡುಗೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಈ ಹಳೆ ಕಾಲದ ಮಲೆನಾಡಿನ ಕಿಚನ್ನು ಇಲ್ಲಿ ಉಪಯೋಗಿಸುವಂತಹ ಮಸಾಲೆಗಳು ಅವಕ್ಕೆಲ್ಲ ನಾವು ಹಾಕುವಂತ ಪ್ರೀತಿಯಿಂದಾನೇ ಅದೆಷ್ಟೋ ರುಚಿಯಾಗಿರುವಂತ ಅಡುಗೆಗಳು ಬರುತ್ತೆ ನಮ್ಮ ಮಲೆನಾಡಿನಲ್ಲಿ ಊಟ.
ಹೌದೌದು.
ಅದು ಚೆನ್ನಾಗಿ ಮಾಡ್ತೀವಿ ನಮ್ಮ ಸೊಸೆ.
ಇಲ್ಲಿ ಬನ್ನಿ.
ಅಮ್ಮ ನೀನ್ ಮಾಡೋ ಸಾಂಬಾರ್ ಪುಡಿನೇ ಚೆನ್ನಾಗಿರುತ್ತೆ ಅಂತ ಇಲ್ಲಿಂದ ಹಾಕೊಂಡು ಹೋಗ್ತಾರೆ
ನಾವ್ ಎಷ್ಟೋ ಸಲ ನಮಗೆ ಬೇಕಾಗಿರುವಂತ ಮಸಾಲೆಗಳನ್ನ ಇಲ್ಲಿಗೆ ಬಂದು ಅಜ್ಜಿ ಹತ್ರ ಮಾಡಿಸ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್.
Because ಆ ಟೇಸ್ಟ್ ಎಲ್ಲೂ ಕೂಡ ಬರಲ್ಲ.
ಮಾಡಿಸ್ಕೊಂಡು.
ಹಾ,
ಇಟಾಲಿಯನ್ ಕಿಚನ್ ಅಲ್ಲಿ ಆಗುವಂತ ಅಡುಗೆಗಿಂತ ನಮ್ಮ ಈ ಪ್ರಾಕೃತಿಕವಾಗಿರುವಂತ ನಮ್ಮ ಹಳೆಯ ಹಳ್ಳಿ
ಹಳ್ಳಿ.
ನಾವು ಹಿಂಗ್ ಒಳಕಲ್ಲಲ್ಲೇ ರುಬ್ತೀವಿ.
ಮನೆಗಳಲ್ಲಿ
ಹಾ,
ಸೊ ಆ ಟೇಸ್ಟೇ ಡಿಫ್ರೆಂಟ್.
ಹೌದು. ರೊಟ್ಟಿ ಎಲ್ಲ ಮಾಡ್ತಿರ್ತೀರಾ?
ಹೌದು.
ಓ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಮಾಡ್ತೀವಿ, ಮುದ್ದೆ ಮಾಡ್ತೀವಿ.
ಹ್ಮ್ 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 ಹ್ಮ್.
ಹಿತ್ಲು ಇವಾಗೆಲ್ಲ ಕಾಂಪೌಂಡ್ ಇರುತ್ತೆ ಮನೆ ಮುಗಿದ್ರೆ, ಇಲ್ಲ ಹಿಂದ್ಗಡೆ ಬಾಗ್ಲೇ ಇರಲ್ಲ ಎಷ್ಟೋ ಮನೆಗಳಲ್ಲಿ.
ಹೌದು. ಹ್ಮ್.
ಸೊ ಹಿತ್ಲಿದೆ.
ಸೊ ಮಲೆನಾಡಿನ ಕಡೆ ಮನೆಗಳಲ್ಲಿ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಹಿತ್ಲು ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಗಿಡಗಳೆಲ್ಲ ನೆಟ್ಟಿರ್ತಾರೆ, ತೆಂಗಿನ ಮರ ಅಂತೂ ಇದ್ದೇ ಇರುತ್ತೆ.
ಮೊದ್ಲೆಲ್ಲ ಮೇಡಮ್ ಹೆಣ್ ಕೊಡಕ್ಕೂ ಮುಂಚೆ ಡಿಗ್ರಿ ಅವೆಲ್ಲ ಕೇಳ್ತಿರ್ಲಿಲ್ವಂತೆ.
ಹಿತ್ಲು ಎಷ್ಟು ದೊಡ್ಡದಿದೆ ನೋಡಿ.
ಮನೆ ಹಿಂದೆ ಹಿತ್ಲು ಎಷ್ಟು ದೊಡ್ಡದಿದೆ, ಹಿತ್ಲಲ್ಲಿ ಇದು ನಾವು ಗೊಬ್ಬರ ಹಾಕ್ತಿವಲ್ಲ, ಏನಂತಾರೆ ಅದಕ್ಕೆ, ತಿಪ್ಪೆ ಗುಂಡಿ ಎಷ್ಟು ದೊಡ್ಡದಿದೆ ಅನ್ನೋದನ್ನ ಕೇಳಿ ಮದುವೆ ಹೆಣ್ ಕೊಡ್ತಿದ್ರಂತೆ.
ಹಾ, ಗೊಬ್ಬರ. ಹ್ಮ್. ತಿಪ್ಪೆ.
ಸೊ ಆ ತರ ಒಂದು ಅಷ್ಟು ಮನೆ ಹಿತ್ಲು ದೊಡ್ಡದಾಗಿದೆ, ತಿಪ್ಪೆ ಗುಂಡಿ ದೊಡ್ಡದಾಗಿದೆ ಅಂದ್ರೆ ಅವ್ನ್ ಶ್ರೀಮಂತ ಅಂತ.
ಹ್ಮ್. ಅವ್ರ ಮನೆ ಶ್ರೀಮಂತ, ಚೆನ್ನಾಗಿ ಹಸುಗಳೆಲ್ಲ ಇಟ್ಕೊಂಡು ಚೆನ್ನಾಗಿದ್ದಾರೆ ಮನೆಯಲ್ಲಿ ಅಂತ.
ಹೌದು ಹೌದು, ಚೆನ್ನಾಗಿದ್ದಾರೆ ಅಂತ. ಹೌದು.
ಸೊ ಖಂಡಿತವಾಗ್ಲು.
ಇಷ್ಟರಲ್ಲೇ ಭತ್ತದ ಸೊಸಿ ಮಾಡ್ತೀನಿ ನಾನು ಗದ್ದೆಲಿ.
ಹ್ಮ್.
ಹ್ಮ್ ಹ್ಮ್
ಮೊದಲೆಲ್ಲ ಒಂದು ಮನೆ ಒಳಗಡೆ ತುಂಬಾ ಜನ ಬದುಕೋರು, ಒಂದು ಕುಟುಂಬದಲ್ಲಿ ತುಂಬಾ ಜನ ಒಂದೇ ಮನೇಲಿ ಬದುಕೋರು.
ಹ್ಮ್
ಇವಾಗ ಒಂದೇ ಒಬ್ರೊಬ್ರ ಹತ್ರ ಒಂದೊಂದು ಮನೆ ಇದ್ರು ಕೂಡ ಅವ್ರ ಹತ್ರ ನೆಮ್ಮದಿ ಇಲ್ಲ. ಯಾಕಂದ್ರೆ ಒಂದೇ ಮನೆಯಲ್ಲಿ ತುಂಬಾ ಜನ ಇದ್ದಾಗ ಅನ್ಯೋನ್ಯತೆ ಇರೋದು, ಆ ಪ್ರೀತಿ ವಿಶ್ವಾಸ ಎಲ್ಲ ಇರೋದು.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದೊಂದು ದೊಡ್ಡ ದೊಡ್ಡ ಬಂಗ್ಲೆಗಳನ್ನ ಕಟ್ಕೊಂಡು ಒಂದೊಂದು ರೂಮಲ್ಲಿ ಒಬ್ಬೊಬ್ರು ಇದ್ರು ಕೂಡ ಒಂದೊಂದು ವಾರಗಳ ಗಟ್ಲೆ ಒಬ್ರ ಮುಖ ಒಬ್ರು ನೋಡೋದಿಲ್ಲ.
ಹ್ಮ್ ಹೌದು. ಹ್ಮ್
ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡಾಗ ಕೆಳಗಡೆ ಫ್ಲೋರಲ್ಲಿ ಅಪ್ಪ ಅಮ್ಮ ಇರ್ತಾರೆ, ಮೇಲ್ಗಡೆ ಫೋನಲ್ಲಿ ಮಗ ಮಗಳೆಲ್ಲ ಇರ್ತಾರೆ. ಅಪ್ಪ ಅಮ್ಮಗೆ ಏನೋ ಆಗಿ ಎಮರ್ಜೆನ್ಸಿ ಇದೆ ಅಂದ್ರೆ ಕೂಗಿದ್ರು ಕೂಡ ಅಲ್ಲಿ ಕೇಳದೆ ಇರೋ ಅಷ್ಟು ದೂರ ಕ್ರಿಯೇಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ದೊಡ್ಡ ದೊಡ್ಡ ಮನೆಗಳಲ್ಲಿ ಒಂದೇ ಒಂದು ಕೋಣೆಯಲ್ಲಿ ನಾವಿದ್ರೆ ಮಿಕ್ಕಿರೋ ಎಲ್ಲ ಮನೆಯ ಭಾಗದಲ್ಲಿ ನಮ್ಮ ಈಗೋ ಇರುತ್ತಂತೆ, ಅಹಂ ಇರುತ್ತಂತೆ.
ಹ್ಮ್ ಹೌದು. ಹಾ.
ಸೊ ಮನೆ ಸಣ್ಣದಾಗಿದ್ರು ಪರವಾಗಿಲ್ಲ, ಮನಸ್ಸು ಯಾವಾಗ್ಲೂ ಕೂಡ ದೊಡ್ಡದಾಗಿರ್ಬೇಕು.
ಹ್ಮ್. ದೊಡ್ಡದಾಗಿರ್ಬೇಕು. ಹ್ಮ್
ಅಂಡ್ ಇವಾಗೆಲ್ಲ ದೊಡ್ಡ ಮನೆ, ದೊಡ್ಡ ಬಂಗ್ಲೆ, ದೊಡ್ಡ ಕಾರು ಇವೆಲ್ಲ ಟ್ರೆಂಡ್ ಆಗ್ಬಿಟ್ಟಿದೆ.
ಹ್ಮ್
ಸೊ ನಿಜವಾಗ್ಲೂ ಹೇಳ್ಬೇಕಂದ್ರೆ ದೊಡ್ಡ ದೊಡ್ಡ ಇನ್ವೆಸ್ಟರ್ಸು, ನೀವು ವಾರನ್ ಬಫೆಟ್ ತಗೊಳ್ಳಿ, ಅವ್ರು ಇರೋದು ಒಂದು ಸಣ್ಣ ಬಂಗ್ಲೆಯಲ್ಲಿ, ಆದ್ರೆ ಅವ್ರ ಹತ್ರ ಮಿಲಿಯನ್ ಡಾಲರ್ಸ್, ಬಿಲಿಯನ್ ಡಾಲರ್ಸ್ ಗಟ್ಟಲೆ ದುಡ್ಡಿದೆ.
ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ನಮಗೆ ಬದುಕೋದಕ್ಕೆ ಎಷ್ಟು ಬೇಕು ಅಷ್ಟರಲ್ಲೇ ನಾವು ತೃಪ್ತಿಯನ್ನ ಪಡ್ಬೇಕು. ತೋರ್ಪಡಿಕೆಗೆ ಅಂತ ಮಾಡ್ತಾ ಹೋದ್ರೆ ನಾವ್ ಎಷ್ಟು ಮಾಡಿದ್ರು ಕೂಡ ಕಡಿಮೆ.
ಹ್ಮ್
ನಾನು ಅದೇನೇ ಎಲ್ಲ ಕಡೆ ಹೇಳ್ತಿರ್ತೀನಿ, ನಮಿಗೋಸ್ಕರ ಅಂತ ಬದುಕಿದ್ರೆ ತಿಂಗಳಿಗೆ ಒಂದು 10,000 ರೂಪಾಯಿ ಸಾಕು. ಬೇರೆಯವ್ರನ್ನ ಮೆಚ್ಚೋದಕ್ಕೆ ಅಂತ ಬದುಕಿದ್ರೆ ನಮಗೆ ತಿಂಗಳಿಗೆ 10 ಲಕ್ಷ ಇದ್ರೂ ಕೂಡ ಕಡಿಮೆನೆ.
ಕಡಿಮೆನೆ, ಹೌದು.
ಸೊ ನಮ್ಮ ಮನೆನಪ್ಪ ಇದು ಅಂತ ಹೆಮ್ಮೆ ನಮಗೆ ಇರ್ಬೇಕು ಬಿಟ್ರೆ, ನಾನು ಇಲ್ಲಿಂದ ಬಂದಿದ್ದು ನನ್ನ ರೂಟ್ ಇದು ಅಂತ ನೆನ್ಪಿಟ್ಕೋಬೇಕು ಬಿಟ್ರೆ, ಇವತ್ತು ನಾನು ಯಾವುದೋ ಬಂಗ್ಲೆಲಿದ್ದೀನಿ ಅಂತ ಅಹಂಕಾರ ಯಾವತ್ತೂ ಕೂಡ ಪಡಬಾರ್ದು.
ಹ್ಮ್ ಪಡಬಾರ್ದು. ಹ್ಮ್ ಹ್ಮ್
ನನಗೆ ಸಂಸ್ಕಾರ ಕಲಿಸಿರೋದು ಈ ಹಳ್ಳಿ, ನಾನು ಇವತ್ತು ಸಂಸ್ಕಾರ ಕಲ್ತಿರೋದು ಈ ಹಳ್ಳಿ ಮನೆಯಿಂದ.
ಹ್ಮ್
ಸೊ ಹಂಗಾಗಿ ಸಂಸ್ಕಾರ ಮತ್ತು ಅಹಂಕಾರಕ್ಕೊಂದು ಡಿಫ್ರೆನ್ಸ್ ಇದೆ ಮೇಡಮ್.
ಹ್ಮ್
ಅಹಂಕಾರ ಬೇರೆಯವ್ರ ತಲೆ ಬಗ್ಸೋದನ್ನ ನೋಡಿ ಖುಷಿ ಪಡುತ್ತೆ, ಸಂಸ್ಕಾರ ನಾವು ಬೇರೆಯವ್ರ ಮುಂದೆ ತಲೆ ಬಗ್ಸಿದ್ರು ಪರವಾಗಿಲ್ಲ, ತಲೆ ಬಗ್ಸಿ ಬೇರೆಯವ್ರನ್ನ ಖುಷಿ ಪಡಿಸುತ್ತೆ.
ಹ್ಮ್ ಓಕೆ.
ಸೊ ಇದು ಡಿಫ್ರೆನ್ಸ್. ಸೊ ಹಳ್ಳಿ ಜನಗಳು ನೋಡಿ, ನೀವೆಲ್ಲ ಎಲ್ಲಾದ್ರೂ ನೋಡಿ, ಎಲ್ಲಿ ತಗ್ಗಿ ಬಗ್ಗಿರ್ಬೇಕಲ್ಲಿ ತಗ್ಗಿ ಬಗ್ಗಿರ್ತಾರೆ, ಎಲ್ಲ ಕಡೆ ನುಗ್ಗೋಗಲ್ಲ.
ಹ್ಮ್ ಹ್ಮ್ ಹೌದೌದು.
ಹಂಗಂದ್ ಮಾತ್ರ ಅವ್ರ ಕೈಲಿ ಆಗಲ್ಲ ಅಂತಲ್ಲ, ಯಾವ್ದು ನನಗ್ ಬೇಕು ಯಾವ್ದು ಬೇಡ ಅನ್ನೋದು ತಿಳ್ಕೊಂಡಿರ್ತಾರೆ.
ಹೌದು. ಹ್ಮ್ ಹ್ಮ್. ಸೊ ನಾವು ಬೆಳೆದು ಬಂದಿರುವಂತಹ ಹಾದಿಯನ್ನ ಮರಿಬಾರ್ದು ಅಂತ ಹೇಳ್ತಾ ಇದ್ದೀರಾ ಖಂಡಿತವಾಗ್ಲೂ.
ಹೌದು ಹೌದು ಹೌದು.
ನಿಂಬೆಹಣ್ಣಿನ ಗಿಡ ಇದು.
ದೊಡ್ಡ ನಿಂಬೆ ಹಣ್ಣುಗಳು ನಮ್ಮ ಮನೆಗೆಲ್ಲ ಇದು ದೊಡ್ಡ ನಿಂಬೆ ಹಣ್ಣು ತಂದ್ರೆ ಅದು ನಿಂಬೆ ಹಣ್ಣ ಇಲ್ಲ ಆರೆಂಜ್ ಗೊತ್ತಾಗಲ್ಲ, ಅಷ್ಟು ದೊಡ್ಡ ಇದು ಸಿಗುತ್ತೆ.
ಗೊತ್ತಾಗಲ್ಲ, ಅಷ್ಟ್ ದಪ್ಪ ಇರತ್ತೆ.
ಕೆಲವು ತೋಟದ ಸಸಿಗಳು ಆಕ್ಚುಲಿ ಇಲ್ಲೆಲ್ಲ ಭತ್ತದ ಸಸಿಗಳನ್ನ ಅವರೇ ಹಾಕಿ ಅದನ್ನ ತಗೊಂಡೋಗಿ ಬೆಳೀತಾರೆ.
ಹಾ.
ಅಲ್ಲಿ ಅದು ತಿಪ್ಪೆಗುಂಡಿ ಇತ್ತು, ರೀಸೆಂಟ್ ಆಗಿ ಅದನ್ನ ಮುಚ್ಚಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮ ಮನೇಲಿ ಎಮ್ಮೆ ಎತ್ತು ಎಲ್ಲ ಇದ್ವು, ಗೋಬರ್ ಗ್ಯಾಸ್ ಮಾಡ್ಕೊಂಡಿದ್ದು.
ಮೊದ್ಲೆಲ್ಲ ಹೌದು ಗೋಬರ್ ಗ್ಯಾಸಿಂದ ಇತ್ತು, ಎಮ್ಮೆ ಇತ್ತು
ಹ್ಮ್ ಹ್ಮ್
ಮಗನಿಗೆ ಕೆಲಸ ಸಿಕ್ತು ಅಂತ ಹೇಳಿ ನೀನು ಇಲ್ಲೇ ಬೇಡ ಕಣಮ್ಮ ಅಂಥೇಳಿ ಎಮ್ಮೆ ಎತ್ತು ಎಲ್ಲ ಮಾರಿ
ಹಾ ಹಾ, ನೀವ್ ಆರಾಮಾಗಿರಿ ಅಂತ.
ಅಂತ ಹೋಗಿದ್ರು.
ಕರ್ಕೊಂಡೋದ್ರು.
ಹ್ಮ್.
ಅಲ್ಲೊಂದಷ್ಟು ವರ್ಷ ಇದ್ರು, ಆಗಲ್ಲ ನನಗೆ ಕೈಲಿ, ನನ್ನ ಲೈಫ್ ಆಗೋದೇ ಇಲ್ಲ, ನಾನು ವಾಪಸ್ ಇಲ್ಲಿಗೆ ಬರ್ಬೇಕು ಅಂತ ಹೇಳಿ ವಾಪಸ್ ಬಂದ್ರು.
ಹ್ಮ್, ಹಳ್ಳಿಗೆ ಬರ್ಬೇಕು ಅಂತ ಮತ್ತೆ ಇಲ್ಲೇ ಬಂದಿದ್ದೀರಾ.
ಸೊ ಇವರಿಗೋಸ್ಕರ ಅವರು ಕೂಡ ಟ್ರಾನ್ಸ್ಫರ್ ಮಾಡಿಸ್ಕೊಂಡು BRPಗೆ ಬಂದಿದ್ದಾರೆ. ಸೊ 1 or 2 ಡೇಸಿಗೆಲ್ಲ ಬಂದು ಬಂದು ಹೋಗ್ತಿರ್ತಾರೆ.
ಹಾ, ಹೋಗ್ತಿರ್ತಾರೆ. ಹ್ಮ್. ಸೊ ನಿಮ್ಗೆ ಇಲ್ಲಿ ನೆಮ್ಮದಿ ಇದೆ, ಖುಷಿ ಇದೆ, ನಿಮ್ಗೆ ಹೇಗ್ ಬೇಕೋ ಹಾಗೆ ಖುಷಿಯ.
ನಮಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಈ ಕಾಲು ಎರಡು ಮಂಡಿ ಆಪ್ರೇಷನ್ ಮಾಡಬೇಕು, ನೀನು ಹೋಗಲೇ ಬೇಡ ಅಂದರು.
ಹಾ ಹಾ
ಆದರೂ ಬಂದ್ಬಿಟ್ಟಿದ್ದೀನಿ ನಾನು, ಅಲ್ಲಿ ಇರೋಕ್ಕೆ ಆಗಲ್ಲ.
ಹಾ ಹಾ.
ಸೊ ಅದು ಹಾಗೆ ಒಂದು ಹುಟ್ಟೂರಿನ ಒಂದು ಸೆಳೆತ ಹಂಗಿರುತ್ತೆ.
ಹೌದು ಹೌದು ಹೌದು.
ಅಂದರೆ ಇಲ್ಲೆಲ್ಲ ಸ್ವಲ್ಪ ತೋಟ ಅದು ಇದು ಮಾಡಿರ್ತೀನಿ ಮನೆ.
ಹ್ಮ್ ಹ್ಮ್
ಈಗ ನಾನು ಹೋಗ್ಬಿಟ್ರೆ ಸುತ್ತಮುತ್ತ ಎಲ್ಲ ಹಾಳಾಗ್ಬಿಡುತ್ತೆ. ಆವಾಗ ಮಗನಿಗೆ ಕೆಲಸ ಸಿಕ್ಕಿದಾಗ ಊರಿಗೆ ಮಗನ ಹತ್ರ ಹೋದಾಗ ನಮ್ಮ ಗದ್ದೆ ಎಲ್ಲ ಪಕ್ಕದವರೆಲ್ಲ ಕಡ್ದು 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 ಒತ್ಬಿಟ್ರು.
ಹ್ಮ್ ಹ್ಮ್
ಒಂದ್ಸತಿ ಬಂದು ನೋಡಿದೆ, ಓ ನಾವು ಕಷ್ಟಪಟ್ಟು ತಗೊಂಡಿರೋ ಜಮೀನು ಅಕ್ಕಪಕ್ಕದವರೆಲ್ಲ ಹಾಳು ಮಾಡ್ತಾ ಇದ್ದಾರಲ್ಲ, ನಾನು ಮಾತ್ರ ಯಾವ ಕಾರಣಕ್ಕೂ ಇರಲ್ಲಪ್ಪ, ನಾನು ಇಲ್ಲೇ ಬಂದಿದ್ದು ಬಿಡೋದು.
ಹ್ಮ್ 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 ಹ್ಮ್
ಒಂದು ವರ್ಷ ನಮ್ಮ ದೊಡ್ಡ ಮಗಳು ನನ್ನ ಹತ್ರ ಮಾತಾಡಿಲ್ಲ.
ಹ್ಮ್
ನಿನಗೆ ಯಾರಿಗೆ ಓದಿಸ್ಬೇಕು, ಯಾರು ಮದುವೆ ಮಾಡಬೇಕು, ನೀನು ಯಾಕೆ ಹೋಗಿ ಅಲ್ಲಿ ಒಬ್ಬಳೇ ಮಾಡ್ಕೊಂಡು ತಿನ್ನೋದು ಅಂಥದ್ದು ಏನಾಗಿತ್ತು ನಿನಗೆ, ಹೋಗೋದೇ ಬೇಡ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಮೀರಿ ಬಂದ್ಬಿಟ್ನ ಒಂದು ವರ್ಷ ಮಾತಾಡಲಿಲ್ಲ. ಆಮೇಲೆ ತೋಟ ಗದ್ದೆ ಎಲ್ಲ ಮಾಡಿದ ಮೇಲೆ ಮೊಮ್ಮಕ್ಕಳು ಇಬ್ಬರು ಬಂದರು. ಆ ಅಡಿಕೆ ಸೊಸೆ ಹತ್ರ ಎಲ್ಲ ನಿಂತ್ಕೊಂಡು ನಿಂತ್ಕೊಂಡು ಫೋಟೋ ತಕ್ಕಿಸ್ಕೊಂಡು ಅವ್ರ ಅಮ್ಮಂಗೆ ತೋರಿಸಿದ್ಲು ಹೋಗಿ. ಆವಾಗ ಓ ನಮ್ಮಮ್ಮ ಅಷ್ಟೆಲ್ಲ ಮಾಡಿದಾರಲ್ಲ, ಎಲ್ಲ ಬೀಳು ಬಿದ್ದಿತ್ತು ಅಂಥೇಳಿ ಅವಳಿಗೆ ಖುಷಿ ಆಯಿತು.
ಹ್ಮ್.
ಆಮೇಲೆ ಮಾತಾಡಕ್ಕೆ ಶುರು ಮಾಡಿ.
ಇವಾಗಿನ ಕಾಲದಲ್ಲಿ ಎಷ್ಟೋ ಜನ ಗಂಡ್ಮಕ್ಳಿಗೆ ತೋಟ ಮಾಡಕ್ಕಾಗಲ್ಲ. ಇವ್ರು ಈ ವಯಸ್ಸಲ್ಲಿ ಒಬ್ರೇ
ಹಾ ಹಾ.
ನಾನು ಒಬ್ಬಳೇ ಮಾಡಿರೋದು,
ಎಲ್ಲವನ್ನು ನೋಡ್ಕೊಂಡು ಇದ್ ಮಾಡ್ತಿದ್ದಾರೆ.
ನೋಡ್ಕೊಂಡಿರ್ತಾರೆ.
ಹೌದು.
ಹಾ.
2 ಎಕರೆ ತೋಟ ಮಾಡಿದ್ದೀನಿ.
ಹ್ಮ್
ಆಮೇಲೆ ಮನೆ ಬಗ್ಗೆ ಹೇಳೋರೆ ಮೇಡಮ್, ಇದು ಕೇವಲ ಒಂದು ಮನೆ ಅನ್ಕೊಂತೀವಿ, ಬಟ್ ಒಬ್ಬ ಹುಡುಗನ ಅಥವಾ ಒಬ್ಬ ವ್ಯಕ್ತಿಯ ಜೀವನ ಒಂದು ಮನೆ ಸುತ್ತಾನೆ ಇರುತ್ತೆ.
ಹ್ಮ್. ಹೌದು. ಹ್ಮ್
20 ವರ್ಷದ ಒಬ್ಬ ಯುವಕ ನನ್ ಮನೆ ಬಿಟ್ಟು ಎಲ್ಲಾರು ಹೋಗ್ಬೇಕಪ್ಪ ಅಂತ ಅನ್ಸ್ತಿರುತ್ತೆ ಅವನಿಗೆ.
ಹ್ಮ್ ಹ್ಮ್
30 ವರ್ಷದ ಒಬ್ಬ ಯುವಕನಿಗೆ ನಾನು ಒಂದು ಮನೆ ಕಟ್ಬೇಕು ಅಂತ ಅವ್ನ ಜೀವನ ಪೂರ್ತಿ ಕಷ್ಟಪಡ್ತಾನೆ.
ಹ್ಮ್
40 ವರ್ಷ ಆಗ್ತಾನೆ, ನಾನು ಆ ಮನೆಯಲ್ಲಿ ಹೇಗಾದ್ರೂ ಮಾಡಿ ಅಲ್ಲೇ ಬದುಕಿ ಅಲ್ಲೇ ಸಾಯ್ಬೇಕು ಅಂತ ಯೋಚನೆ ಮಾಡ್ತಾರೆ.
ಹ್ಮ್
ಆತರ ಒಂದು ನಾವು ವಯಸ್ಸಾದಂಗು ವಯಸ್ಸಾದಂಗು ಕೂಡ ಒಂದು ಮನೆ ಫಸ್ಟಿಗೆ ನಾವು ಮನೆ ಬಿಟ್ಟು ಹೋಗ್ಬೇಕು ಅನ್ಕೊಂತೀವಿ, ಆಮೇಲೆ ವಾಪಸ್ ಮನೆಗೆ ಬಂದ್ರೆ ಸಾಕು ಅಂತ ಅನ್ಕೊಂತೀವಿ, ಆಮೇಲೆ ಒಂದು ಮನೆ ಕಟ್ಟಬೇಕು ಸ್ವಂತ ಅಂತ ಅನ್ಕೊಂತೀವಿ, ಲಾಸ್ಟಿಗೆ ಕಡೆ ವಯಸ್ಸಲ್ಲಿ ನಾನು ಕಟ್ಟಿರೋ ಮನೇಲಿ ನಾವು ಸಾಯ್ಬೇಕಪ್ಪ ಅಂತ ಅನ್ಕೊಂತೀವಿ.
ಹ್ಮ್. ಹೌದು. ಹಾ.
ಸೊ ಒಂದು ಮನೆ ಕೇವಲ ಒಂದು ಮನೆ ಆಗಿರಲ್ಲ, ಅದೊಂದು ಎಮೋಷನ್ ಆಗಿರುತ್ತೆ. ಎಷ್ಟೋ ಜನರಿಗೆ ಒಂದು ಮನೆ ಕಟ್ಟೋದು ಒಂದು ಸಾಧನೆ ಆಗಿರುತ್ತೆ ಮೇಡಮ್.
ಹೌದು.
ಹೌದು.
ಹ್ಮ್, ಖಂಡಿತ.
ನಮ್ಮ ಅತ್ತೆ ಮಾವರ್ದು ಜಮೀನು ತಗೊಂಡಿಲ್ಲ ನಾವು, ಅವ್ರದ್ದು ಆಸ್ತಿ ನಾನು ತಗೊಂಡಿಲ್ಲ.
ಮುಂದೆ ಬನ್ನಿ. ಹಾ. ಹ್ಮ್
ನಮ್ಮ ಮನೆಯವರಿಗೆ ಮೋಸ ಮಾಡಿಬಿಟ್ರು ಅವರು.
ಹ್ಮ್
ನಾ 5 ಜನ ಗಂಡು ಮಕ್ಕಳು ನಮ್ಮ ಅತ್ತೆಗೆ, ನಮ್ಮ ಮನೆಯವರೇ ದೊಡ್ಡೋರು.
ಹ್ಮ್
ಎಲ್ಲ ತಮ್ಮದಿರಿಗೂ ಓದಿಸಿ ಕೆಲಸ ಕೊಡಿಸಿ ನಾದ್ನೇರಿಗೆಲ್ಲ ಮದುವೆ ಮಾಡಿ ಅವ್ರ ಬಾಣಿತನ ಎಲ್ಲ ನೋಡಿ ಅಷ್ಟೆಲ್ಲ ಮಾಡಿದ್ರು.
ಹ್ಮ್
ಜಮೀನೆಲ್ಲ ಡಿವೈಡ್ ಆದಾಗ ನಮ್ಮ ಮನೆಯವ್ರಿಗೆ ಕರೀಲಿಲ್ಲ.
ಹ್ಮ್
ಹಾಗಾಗಿ ಆ ಛಲದ ಮೇಲೆ ನಮ್ಮ ಮನೆಯವ್ರು ಬಂದು ಇಲ್ಲಿ ಜಮೀನು ಮನೆ ಮಾಡಿದ್ದು.
ಹ್ಮ್
ನನಗೇನು ಅವೆಲ್ಲ ಹಾಳಾಗಬಾರ್ದು, ಅವ್ರದ್ದು ನಾವು ತಗೊಂಡಿಲ್ಲ, ನಾವು ಕಷ್ಟಪಟ್ಟು ಮಾಡಿರೋದು ಹಾಳಾಗಬಾರ್ದು, ಉಳಿಸ್ಬೇಕು.
ಹ್ಮ್ ಹ್ಮ್
ಏನೋ ನಮ್ಮ ಅಜ್ಜಿ ಹಿಂಗಿದ್ರಂತೆ ನೋಡಿ ಹಿಂಗೆ ಮಾಡಿದ್ರು ಅಂತ ಮೊಮ್ಮಕ್ಳು ಹೇಳ್ಬೇಕು ನನಗೆ ಸತ್ತಾಗ.
ಹ್ಮ್ ಹ್ಮ್
ಆ ಆಸೆಯಿಂದ ನಾನು ಸುಖ ಪಡೋದು ನೋಡಲಿಲ್ಲ, ಮಾಡಬೇಕು, ನನ್ನ ಮಕ್ಳಿಗೊಂದು ದಾರಿ ಆಗಬೇಕು ಅಂತ ಬಂದಿದ್ದೀನಿ.
ಹ್ಮ್. ಓಕೆ.
ಸೊ ನೋಡಿದ್ರಲ್ಲ ನಮ್ಮ ಮಲೆನಾಡಿನ ಮನೆ ಹೇಗಿದೆ ಅಂತ. ಡಾಕ್ಟರ್ rahul ಅವರು ಹುಟ್ಟಿ ಬೆಳೆದಿರುವಂತಹ ಅವರ ಅಜ್ಜಿ ಮನೆ, ಅವರ ಹಳ್ಳಿ ಮನೆ. ಸೊ ತುಂಬಾನೇ ಚೆನ್ನಾಗಿದೆ. ಈಗ ತೋಟ ಬೇರೆ ನೋಡೋದು ಬಾಕಿ ಇದೆ. ಸೊ ಡಾಕ್ಟರ್ rahul ಅವರ ತೋಟಕ್ಕೆ ಬೇರೆ ಹೋಗೋಣ. ಸರ್, ನಿಮ್ಮ ತೋಟ ನೋಡೋಣ.
ಹಾ, ಖಂಡಿತ ಮೇಡಮ್, ಬನ್ನಿ.
ಸೊ ಬನ್ನಿ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಡಾಕ್ಟರ್ rahul ಅವರ ತೋಟವನ್ನ ನೋಡ್ತೀರಾ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಡಾಕ್ಟರ್ rahul ಅವರ ತೋಟನ ತೋರ್ಸೋದಕ್ಕೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ karnatakamadhyama. Take care, bye bye.